ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಶುರು ಮಾಡ್ತಾ ಇದ್ದೀನಿ. ಪರಿಚಯ ಮಾಡಿಸುವಂತ ಸಂದರ್ಭದಲ್ಲಿ ಭಾರದ್ವಾಜರ ಬಗ್ಗೆ ಮಾತಾಡ್ತಾ ಇದ್ರು. ಕಬ್ಬಿನಾಲೆ ವಸಂತ ಭಾರದ್ವಾಜ್ ಮತ್ತು ರಂಗನಾಥ್ ಭಾರದ್ವಾಜ್. ಕಬ್ಬಿನಾಲೆ ವಸಂತ ಭಾರದ್ವಾಜರು ಆನೆ, ರಂಗನಾಥ ಭಾರದ್ವಾಜ್ ಅದು ಕಂಟಿರುವಂತ ಒಂದು ಸಣ್ಣ ಧೂಳು ಅಂತ ನಾನು ಬಹಳ ವಿನಯವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಿತ್ಯ ಟಿವಿಯಲ್ಲಿ ಮಾತನಾಡಿದ ಮಾತ್ರಕ್ಕೆ ದೊಡ್ಡವರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಅದನ್ನು ನಾನು ನನ್ನ ಯಾವಾಗಲೂ ಕೂಡ ನನ್ನ ಮಿತ್ರರಿಗೆ, ಹೊಸದಾಗಿ ಪತ್ರಿಕೋದ್ಯಮ ಮಾಡ್ಲಿಕ್ಕೆ ಬಂದಿರುವಂಥವ್ರಿಗೆ ನಾನು ಹೇಳ್ತೀನಿ. ಜೊತೆಗೇನು ಅಂದ್ರೆ, ನಾಲ್ಕು ಜನ ಕಣ್ಣು ಹಿಡಿತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಖಂಡಿತವಾಗಲೂ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಏನಾಗಬೇಕು ಹಾಗಾದ್ರೆ? ಸಮಾಜದ ಕಡೆ ಕಡೆಗೆ ನಮಗೆ ತುಡಿತ ಮಿಡಿತಗಳಿರ್ಬೇಕು. ಯಾರಿಗೂ ಮಾತನಾಡದಿರುವಂತಹ ಅವಕಾಶಗಳು ನಮಗೆ ಆ ತಾಯಿ ಕೊಟ್ಟಿದ್ದಾಳಲ್ಲ, ಆ ಭಗವಂತ ಕೊಟ್ಟಿದ್ದಾನಲ್ಲ, ಆ ಋಣವನ್ನ ತೀರಿಸಬೇಕು ಅನ್ನುವಂಥ ಮನೋಭಾವನೆ ನಮಗೆ ಯಾವಾಗಲೂ ಕೂಡ ಇರಬೇಕು. ನೀವೆಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆ ನಿಮಗೂ ಕೂಡ ಬರಬಹುದೇನೋ. ಸಣ್ಣ ಪುಟ್ಟ ಪ್ರಮಾಣದಲ್ಲಿ ನಾವು ಕೂಡ ಆ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ನನಗನ್ಸುತ್ತೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ನನಗೆ ಹಸರಣ್ಣವ್ರು ಕರೆದಂತ ಸಂದರ್ಭದಲ್ಲಿ ಗಂಟಲು ಸರಿ ಇರಲಿಲ್ಲ. ನಾನು ತಪ್ಪು ತಿಳ್ಕೊಂಡೆ, ನಿಮ್ ನೆಕ್ಸ್ಟ್ ಗುರುವಾರ ಅಂದ್ಕೊಂಡ್ಬಿಟ್ಟೆ ನಾನು. ಅವಾಗ ಸ್ವಲ್ಪ ನನಗೆ ಸಮಸ್ಯೆ ಇದೆ ಅಂತ ಪೀಠಿಕೆ ಹಾಕಿದೆ. ಆಮೇಲೆ ಗೊತ್ತಾಯ್ತು, ಇಲ್ಲ ಇಲ್ಲ ಮುಂದಿದೆ ಅಂತ, ನಾನು ಬರ್ತೀನಿ ಬಿಡಿ ಖಂಡಿತವಾಗಲು ಅಂತ. ಬರ್ಲಿಲ್ಲ ಅಂದಿದ್ದಿದ್ರೆ ಅದರ ನಷ್ಟ ಖಂಡಿತವಾಗಲೂ ನನಗೆ ಆಗ್ತಾ ಇತ್ತು. ಯಾಕಂದ್ರೆ ನಿಮ್ಮನ್ನೆಲ್ಲ ನೋಡಿದಂತ ಭಾಗ್ಯ ಇದೆಯಲ್ಲ ಅದು. ಅದಕ್ಕೆ ನಾನು ಹೇಳಿದೆ, ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ, ಇದು ನನ್ನ ಪರಮ ಭಾಗ್ಯ. ನನಗನ್ಸುತ್ತೆ ಇಲ್ಲಿ ನಾನು ಹೇಳಲಿಕ್ಕೆ ಬಂದಿಲ್ಲ, ಬಹುಶಃ ನಾನು ಕಲೀಲಿಕ್ಕೆ ಬಂದಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಸರಿಯಾದ ಸಮಯಕ್ಕೆ ಬಂದಂಥ ಆ ರಂಗನಾಥ್ ಭಾರದ್ವಾಜ್ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಅಂದ್ರೆ ಸಮಯ, ಸಮಯದ ಮಹತ್ವವನ್ನ ನಾನು ಇನ್ನೂ ಕಲ್ತ್ಕೋಬೇಕು, ನಂಬರ್ ಒನ್. ಎರಡನೇ ಸಂಗತಿ ಏನಪ್ಪಾ ಅಂತಂದ್ರೆ, ಯಾಕೆ ನಾನು ಕಲೀಲಿಕ್ಕೆ ಇಲ್ಲಿ ಬಂದಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ ಅಂತಂತಂದ್ರೆ, ಆಮ್, ಆ ಕಾರ್ಯಕ್ರಮದ ಉದ್ಘಾಟನೆ ಆಯ್ತು. ಭಗವದ್ಗೀತೆ ಪುಸ್ತಕವನ್ನು ಇಟ್ಟಿದ್ರು. ನನಗೆ ತುಂಬಾ ನನಗೆ ಬಹಳ ಖುಷಿ ಆಯ್ತು, ನನಗೆ ಸಂತೋಷ ಆಯ್ತು ನನಗೆ. ಹಬ್ಬ, ಯಾಕೆ ಈ ಭಾಗದಲ್ಲಿ ಧರ್ಮ, ಸಂಸ್ಕೃತಿ, ಪರಂಪರೆಗಳು ಅಷ್ಟರ ಮಟ್ಟಿಗೆ ಬೇರೂರಿವೆ ಅನ್ಲಿಕ್ಕೆ ಅದೊಂದು ಎಕ್ಸಾಂಪಲ್ ಸಾಕಾಯ್ತು. ಅಲ್ಲೂ ಕೂಡ ನಾನು ಕಲಿಸ್ತು. ಮೊನ್ನೆ ನನ್ನ ಹೆಂಡತಿ ಹತ್ರ ಮಾತಾಡ್ತಾ ಇದ್ದೆ ನಾನು. ನಮ್ಮ ಮನೆಯ ಹಾಲ್ನಲ್ಲಿ ಒಂದು ದೊಡ್ಡ ಸೋಫಾ ಹಾಕಿದಾಗ ನಡುವೆ ಒಂದು ಚೇರ್ ಇಡಬೇಕು, ಅದು ನಾವು ಕುತ್ಕೊಳ್ಳೋಕೆ ಚೇರ್ ಅಲ್ಲ, ಅದು ಯಾರಾದ್ರೂ ಮಹಾನುಭಾವರು ಬಂದಂತ ಸಂದರ್ಭದಲ್ಲಿ ಕೂರಿಸ್ಬೇಕು, ಅಥವಾ ಅದಿಲ್ದಿರುವಂತ ಸಂದರ್ಭದಲ್ಲಿ ಯಾವ್ದಾದ್ರು ಗುರುವಿನ ಚಿತ್ರ ಇರಬೇಕು ಅಂತ. ಯಾವುದನ್ನ ಇಡಬೇಕು ಅನ್ನುವಂಥ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ತು. ಭಗವದ್ಗೀತೆಗಿಂತ ದೊಡ್ಡ ಪುಸ್ತಕ ಇನ್ ಯಾವ್ದಾದ್ರು ಇರ್ಲಿಕ್ಕೆ ಸಾಧ್ಯನಾ ಅಂತ. ಅದರ ಜೊತೆಗೆನೇನೆ ಅದರ ಜೊತೆಗೆನೇನೆ ನಾವು ಹೂವನ್ನ ಎರಚಿದ್ವಿ, ಭ್ರಮರ ಹಾರಿ ಬಂತು, ಭ್ರಾಮರಿ ಅಲ್ಲಿದ್ದಳೆ. ನನಗನ್ನಿಸ್ತು, ಅಣ್ಣ ಅದ್ ಸಂದೇಶ, ಅಣ್ಣ ಭಗವದ್ಗೀತೆ ಪುಸ್ತಕ ಇಟ್ಟರೆ ಮಾತ್ರ ಅಲ್ಲ, ಅದರ ತಿರುಳನ್ನ ಗ್ರಹಿಸು ಅನ್ನುವಂಥ ಒಂದು ಸಂದೇಶ. ಅದಾದ್ಮೇಲೆ ಮೆರವಣಿಗೆ ಶುರುವಾಗತ್ತೆ. ಹೆಂಗೆ ಕಲಿಸಿದ್ಲು ನೋಡಿ ಅಮ್ಮ. ಮೆರವಣಿಗೆ ಶುರುವಾಗತ್ತೆ. ಮೆರವಣಿಗೆನಲ್ಲಿ ವೆಹಿಕಲ್ ಅಲ್ಲಿ ನಾನು ಹಿಂದ್ಗಡೆ ಇದ್ದೆ, ಸಮ್ಮೇಳನಾಧ್ಯಕ್ಷರು ಮುಂದ್ಗಡೆ ಇದ್ರು. ಹ್ಮ್ ನನ್ನ ಜೊತೆಗೆ ಶೆಟ್ರು ಕೂತ್ಕೊಂಡಿದ್ರು, ಚಂದ್ರಶೇಖರ ಶೆಟ್ರು. ಚಂದ್ರಶೇಖರ ಶೆಟ್ರು ದೇವಸ್ಥಾನ ಬರ್ತಿದ್ದಂಗೆನೆ ತಕ್ಷಣಕ್ಕೆ ಗಾಡಿ ನಿಲ್ಲಿಸಿ ಇಳಿದ್ರು. ನಾನು ಯಾಕೆ ಶೆಟ್ರೆ ಏನ್ ಸಮಾಚಾರ ಅಂತಂದೆ. ಇಲ್ಲ ಇಲ್ಲ, ಅದು ಅಮ್ಮನವ್ರಿಗೆ ನಾನು ಯಾಕೋ ಕುತ್ಕೊಂಡಿರೋದು ಸರಿ ಅಂತ ಅನಿಸ್ತಾ ಇಲ್ಲ ಅಂತ. ನನಗೆ ಸ್ವಲ್ಪ ಶುರುವಾಯ್ತು ಪೀಕ್ಲಾಟ. ನಾನ್ ಹೆಂಗಿರ್ಬೇಕು, ಇಳಿಬೇಕಾ ಕುತ್ಕೋಬೇಕಾ ಏನು ಎತ್ತ ಅಂತ. ಕೊನೆ ನಾನು ಗಾಡಿಯಲ್ಲೇ ಕುತ್ಕೊಂಡೆ. ನನಗೆ ಯಾಕೋ ಈ ಸಂದರ್ಭದಲ್ಲಿ ನನಗನ್ನಿಸ್ತು, ಎಂಥ ಒಂದು ಸಂಸ್ಕೃತಿ, ಒಂದು ಸಭ್ಯತೆ ನೋಡಿ. ಅದಕ್ಕೆ ನಾವೇನಾದ್ರೂ ಕೆಟ್ಟು ಬಿಟ್ರೆ, ಓದಿ ಬರೆದು ಎತ್ತರಕ್ಕಿದ್ದಂಥವ್ರು ಕೆಟ್ಟು ಬಿಟ್ರೆ ಅಲ್ಲಿ ಯಾವ್ದೊಂದು ದೂರ್ಬೇಕಂತ ಅಂತಂದ್ರೆ ನಾವ್ ಎಲ್ಲಿ ಕಲ್ತು ಬಂದಿದ್ದೀವಲ್ಲ ಅದನ್ನಂತೆ. ಅವ್ರು ಹೇಳಿದ್ರು, ಸರ್ ನಾನು ಇಲ್ಲೇ ಕಲ್ತಿರುವಂತವನು, ಅಮ್ಮನವ್ರ ಆಶೀರ್ವಾದದಿಂದ ಬೆಳೆದಿರುವಂತವನು, ಅದಕ್ಕೋಸ್ಕರ ಇಳಿತಾ ಇದ್ದೀನಿ ಅಂತ. ನನಗೆ ಮಧುರೈ ನೆನಪಾಯ್ತು, ನನಗೆ ಮಧುರೈ ಮೀನಾಕ್ಷಿ ನೆನಪಾದ್ಲು. ಇದಕ್ಕಿದ್ದ ಹಾಗೆ ನೆನೆ ಆ ಒಬ್ಬ ಬ್ರಿಟಿಷ್ ಅಧಿಕಾರಿ ನೆನಪಾದ. ಅವನು ಅವನ ಕಚೇರಿ ಇದ್ದಿದ್ದು ಮಧುರೈ ಮೀನಾಕ್ಷಿ ದೇವಸ್ಥಾನವನ್ನು ದಾಟಿಕೊಂಡು ಬಂದ್ರೆ ಅಲ್ಲಿ ಅವನ ಕಚೇರಿ. ಅವನು ಕ್ರಿಶ್ಚಿಯನ್, ಅವನು ಯಾರು ಹೇಳ್ಕೊಟ್ಟಿದ್ದಲ್ಲ ಅವನಿಗೆ. ದೇವಸ್ಥಾನಕ್ಕೆ ಬರ್ತಿದ್ದಂಗನೇನೆ ಅವನು ತಕ್ಷಣಕ್ಕೆ ಕುದುರೆ ಮೇಲಿಂದ ಇಳಿತಾ ಇದ್ದ, ಶೂನ ತೆಗೆದು ಎಡಗೈಯಲ್ಲಿ ಇಟ್ಕೊಳ್ತಾ ಇದ್ದ, ಜೊತೆಗೆ ಆ ಕುದುರೆಯ ಲಗಾಮನ್ನ ಹಿಡ್ಕೊಂಡು ನಡ್ಕೊಂಡ್ ಬರ್ತಾ ಇದ್ದ ದೇವಸ್ಥಾನ ಮುಗಿಯೋ ತನಕ. ದೇವಸ್ಥಾನ ಮುಗಿದಾದ್ಮೇಲೆ ಮತ್ತೆ ಕುದುರೆಯನ್ನ ಏರಿ ಅವನು ಮುಂದಕ್ಕೆ ಹೋಗ್ತಾ ಇದ್ದ. ಎಲ್ರು ಅಂತ ಇದ್ರು, ಏನ್ ನೋಡಿ ಅವನು, ಅವ್ನಿಗೆ ಎಷ್ಟು ಸಂಸ್ಕಾರ ಇದೆ, ಅವನಿಗೆ ಯಾವ್ದೋ ಜನ್ಮ ಜನ್ಮಾಂತರ ಸಂಸ್ಕಾರ ಇರಬೇಕು. ಯಾರು ಹೇಳ್ಕೊಟ್ಟಿದ್ದಲ್ಲ, ತೋರ್ಸ್ಕೊಳಕ್ಕಂತಲೂ ಮಾಡ್ತಿರ್ಲಿಲ್ಲ ಅವನು. ಒಂದು ದಿನ ಒಂದು ಅದ್ಭುತವಾದಂತ ಒಂದು ಘಟನೆ ನಡೆದು ಹೋಗ್ಬಿಡುತ್ತೆ. ಒಂದ್ಸರಿ ವಿಪರೀತ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುತ್ತೆ. ಅವನ ಬಂಗಲೆನಲ್ಲಿ ಅವನು ಕಾಫಿ ಹೀರ್ತಾ ಏನೋ ಓದ್ತಾ ಕೂತ್ಕೊಂಡಿರ್ತಾನೆ. ಕೂತ್ಕೊಂಡಾಗ ಇದಕ್ಕಿದ್ದಂಗೆ ನೆನ್ನೆ ಬಾಗಿಲು ಕರ್ರ್ ಅಂತ ಶಬ್ದ ಆಗುತ್ತೆ. ನೋಡಿದಾಗ ಒಂದು ಪುಟ್ಟ ಹುಡುಗಿ ಒಳಗಡೆ ಬರ್ತಾಳೆ. ಬಹಳ ಅದ್ಭುತವಾದಂತ ಮುಖಮುದ್ರೆ ಇರುವಂತ ಮಗು ಅದು. ಅದು ನೋಡಿ ಆಶ್ಚರ್ಯ, ಈ ಮಗುನೆಲ್ಲೂ ನೋಡಿಲ್ವಲ್ಲ ನಾನು, ಯಾರಿದು? ತಕ್ಷಣಕ್ಕೆ ಆ ಮಗು ಹೇಳುತ್ತೆ ಬಾ ಅಂತ. ಇವನ್ಗೆ ಆಶ್ಚರ್ಯ, ಮಗು ಕರಿತಾ ಇದೆ, ಹೊರಗಡೆಗೆ ಧೋ ಅಂತ ಮಳೆ ಸುರಿತಾ ಇದೆ, ಏನಿದು? ತಕ್ಷಣಕ್ಕೆ ಅವನು ನೋಡೋಣ, ಮಗುನ್ ನೋಡ್ಬೇಕು, ಎದ್ದ. ಬಾ ಬಾ ಅಂತ ಅವಳು ಕರಿತಾ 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 ಮನೆಯಿಂದ ಹೊರಗಡೆ ಹೋದ್ಲು. ಕರಿತಾನೆ ಇದ್ಲು. ಮಗು ಕರಿತಾ ಇದೆ ಕರಿತಾ ಇದೆ, ಇವನು ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ. ಒಂದ್ ಸ್ವಲ್ಪ ದೂರ ಹೋಗ್ತಿದ್ದಂಗನೆ ದೊಡ್ಡ ಶಬ್ದ ಆಯ್ತು. ಆ ಮಳೆಯ ಹೊಡೆತಕ್ಕೆ ಅವನ ಹಳೆಯ ಬಂಗಲೆ ಇದ್ದಕ್ಕಿದ್ದಾಗೆ ಸಂಪೂರ್ಣವಾಗಿ ಕುಸಿದು ಬಿತ್ತು. ಅವನಿಗನಿಸ್ತು, ಇದು ಮಧುರೈ ಮೀನಾಕ್ಷಿನೇ ನನ್ನ ಕಾಪಾಡಿರೋದು, ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಹುಡುಕ್ತಾನೆ, ಅವಳು ಇಲ್ವೇ ಇಲ್ಲ. ಕೊನೆ ತುಂಬಾ ಯೋಚನೆ ಮಾಡ್ತಾನೆ ಅವನು, ಏನ್ ಕೊಡ್ಬೇಕು ಏನ್ ಕೊಡ್ಬೇಕು ಏನ್ ಕೊಡ್ಬೇಕು ಅಂತ. ಅವಾಗ ಅನ್ಸುತ್ತೆ, ಆ ಮಗು ಕಾಲಿಗೆ ಚಪ್ಪಲಿ ಹಾಕಿರ್ಲಿಲ್ಲ. ಎಸ್, ಅದಕ್ಕೋಸ್ಕರ ಅವನು ಪಾದುಕೆ ಮಾಡ್ಕೊಡ್ತಾನೆ ಅಮ್ಮನವ್ರಿಗೆ. ಅವನ ಹೆಸರು ಪೀಟರ್. ಈಗಲೂ ಕೂಡ ಅಮ್ಮನವರಿಗೆ ಪಾದುಕೆ ತೊಡಸ್ತಾರೆ. ಅದು ಪೀಟರ್ ಪಾದುಕ ಅಂತ ಅದು ಅದರ ಹೆಸರು. ಬಹಳ ಅದ್ಭುತವಾದಂತ ಪಾದುಕೆ. ಮೊನ್ನೆ ಮೂರನೇ ತಲೆಮಾರಿನವರು ನಾಲ್ಕನೇ ತಲೆಮಾರಿನವರು ಆ ಬ್ರಿಟಿಷ್ ಅಧಿಕಾರಿಯ ಮೊಮ್ಮಕ್ಕಳೆಲ್ಲ ಬಂದು ಅಮ್ಮನವರಿಗೆ ಸೇವೆ ಸಲ್ಲಿಸೋದ್ರು ಅಂತ. ತಾಯಿ ಜೊತೆಗಿದ್ರೆ ನಾವೆಷ್ಟು ಸುರಕ್ಷಿತ ಅನ್ಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್. ಯಾಕೋ ಇವತ್ತು ಶೆಟ್ರು ವೆಹಿಕಲ್ ಇಳಿದಂತ ಸಂದರ್ಭದಲ್ಲಿ ನನಗೆ ಪೀಟರ್ ನೆನಪಾಗ್ಬಿಟ್ಟ, ಪೀಟರ್ ಪಾದುಕೆಗಳು ನೆನಪಾಗ್ಬಿಟ್ರು. ಶೆಟ್ರೆ ಎಲ್ಲ ಆಯ್ತು. ಎಲ್ಲ ಆದ್ಮೇಲೆ ಇಲ್ಲಿ ಆ, ನನಗೆ ಒಂದು ಫೋಟೋ ಕೊಟ್ಟರು, ಬಹಳ ಅದ್ಭುತವಾಗಿದೆ. ರಾಮ ಸೀತೆ ಹತ್ರ ಆಂಜನೇಯನ ಕಳಿಸ್ಬೇಕಾರೆ ಆ ಮುದ್ರೆ ಉಂಗುರ ಕೊಡ್ತಾ ಇರೋದು. ನನಗನ್ನಿಸ್ತು ಅಲ್ಲೊಂದು ಸಂದೇಶ ನನಗೆ, ತಗ್ಗಿ ಬಗ್ಗಿ ನಡಿಬೇಕು, ವಿನಮ್ರನಾಗಿರ್ಬೇಕು, ಎಷ್ಟೇ ತಿಳುವಳಿಕೆ ಇದ್ರೂ ಕೂಡ ಅಹಂಕಾರವನ್ನು ತೋರಿಸ್ಬಾರ್ದು, ನೀನು ಹನುಮನಾಗಬೇಕು, ಆವಾಗ ಮಾತ್ರ ನಿನಗೆ ಶಕ್ತಿ ತಂತಾನೇ ಬರುತ್ತೆ ಅಂತ. ಇದೆಲ್ಲ ಆದ್ಮೇಲೆ ನನ್ನ ಫೋಟೋನು ಒಂದು ಕೊಟ್ರು. ಇದನ್ನೆಲ್ಲ ನೀನು ಅಳವಡಿಸ್ಕೊಂಡ್ರೆ ಬಹುಶಃ ನಿನ್ನ ಫೋಟೋ ಮುಖಾಂತರ ಮುಂದೆ ನೀನ್ ನಂತರ ಅನ್ಕೋತಾರೆ, ಪರವಾಗಿಲ್ಲಪ್ಪ ಇವನು ಸ್ವಲ್ಪ ಚೆನ್ನಾಗಿ ಬದುಕ್ತಾ ಅಂತ ಹೇಳಿ ಅಂತ, ನೋಡಪ್ಪ ಹಂಗಿರು ಅಂತ. ನುಡಿ ಹಬ್ಬದಲ್ಲಿ ರವಾನೆ ಆದಂತ ಸಂದೇಶಗಳು ಇಷ್ಟು ನೋಡಿ. ಯಾವ ಭಾಗ್ಯ ಇದು, ಎಂಥ ಭಾಗ್ಯ ಇದು. ಅದಕ್ಕೆ ನಾನು ತುಂಬಾ ಕಲ್ತಿದ್ದೀನಿ, ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಬಹಳಷ್ಟು ಜನ ಇದ್ದಾರೆ. ನಿಮ್ಮ ಜೊತೆಗೆ ವೇದಿಕೆ ಹಂಚಿಕೊಂಡಿರುವಂತದ್ದು ನನ್ನ ಭಾಗ್ಯ. ಎದುರುಗಡೆ ಮಹಾನುಭಾವರಿದ್ದಾರೆ, ರಾಯರು ನುಡಿಯನ್ನು ಕೊಟ್ಟಿರುವಂತವ್ರು, ಏನು ಸಾಮಾನ್ಯ ಸಂಗತಿನ. ಕಬ್ಬಿನಲ್ಲಿ ವಸಂತ ಭಾರದ್ವಾಜ್ ಇರ್ತಾರೆ. ಯಾವ್ಯಾವ ಸಂಗತಿಗಳೆಲ್ಲರೂ ಕೈಯಾಡಿಸಿದ್ದಾರೆ, ಎಷ್ಟು ಆಳ ಇದೆ ಅನ್ನುವಂಥದ್ದು. ವಿಶಿಷ್ಟ ರೀತಿಯಲ್ಲಿ ಸೇವೆ ಸಲ್ಲಿಸ್ತಿರುವಂತ ನಮ್ಮ ಶೆಟ್ಟರು ನೋಡಿ, ಒಬ್ಬ ಒಬ್ಬ ಬ್ಲೈಂಡ್ ಒಬ್ಬ ಸಿ ಎ ಆಗ್ತಾರೆ ಅಂತಂತಂದ್ರೆ ಏನರ್ಥ? ನನಗನ್ಸುತ್ತೆ ಏನು ಅಂತಂದ್ರೆ, ಅವ್ರಿಗೆ ಗೊತ್ತು ಅವನ ಕಣ್ಣು ಮಾತ್ರ ಕುರುಡಾಗಿದೆ, ಆದ್ರೆ ಅವನ ಮನಸ್ಸಿದೆಯಲ್ಲ, ಅವನ ಮನಸ್ಸಲ್ಲಿ ದೃಷ್ಟಿ ಇದೆ ಅಂತ. ಅಂಥ ಮನಸ್ಸುಗಳನ್ನು ನೋಡುವಂತ ದೃಷ್ಟಿ ಅವರಿಗಿದೆ. ಅಂಥವ್ರು ಕೊಟ್ಟಂತ ಈ ಮಣ್ಣಿದೆಯಲ್ಲ, ಇದು ಬಹಳ ಶ್ರೇಷ್ಠವಾದಂತ ಮಣ್ಣು. ಹೆಚ್ಚು ನಾನು ಮಾತಾಡಲ್ಲ, ಮಾತಾಡಬಾರದು, ಯಾಕಂದ್ರೆ ಆಮ್, ಆ, ಹಸರಣ್ಣ ಅವರು ಒಂದು ಮಾತು ಹೇಳಿದ್ರು, ಈ ಮೂರು ದಿವಸ ನಿಮ್ ಕೆಲಸ ಏನು ಅಂತಂದ್ರೆ ಮೌನ ಮಾತ್ರ ಅಂತ. ಮೊನ್ನೆ ಡಾಕ್ಟರ್ ಹತ್ರ ಹೋಗಿದ್ದೆ ಗಂಟಲು ನೋವಿಗೆ, ಅವರು ಹೇಳಿದ್ರು ಮೌನ ಮಾತ್ರ ಅಂತ. ಅಲ್ಲೊಂದು ಸಂದೇಶ ಇದೆ ನೋಡಿ, ಇಷ್ಟು ದಿವಸ ಮಾತಾಡದಪ್ಪ, ಸ್ವಲ್ಪ ಮೌನವಾಗಿರು, ಬೇರೆ ಬೇರೆಯವರು ಹೇಳೋದನ್ನ ಗ್ರಹಿಸು, ಆವಾಗ ನಿನ್ನ ಮಾತಿಗೆ ಇನ್ನಷ್ಟು ಬೆಲೆ ಬರುತ್ತೆ ಅಂತ. ಏನು ಸಂದೇಶಗಳ ಮೇಲೆ ಸಂದೇಶಗಳು. ನನ್ನ ಈ ಕಾರ್ಯಕ್ರಮ ಕರೆದಂತ ಹಸರಣ್ಣವ್ರಿಗೂ ಕೂಡ ವಿಶೇಷ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡ್ತಾ, ನನ್ನ ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಕೂಡ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.